ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Nanda Deepa YouTube channel. ಇವತ್ತಿನ ರೆಸಿಪಿ ಏನೆಂದರೆ, ಇಲ್ಲಿ ನಾನು ಸ್ವಾದಿಷ್ಟ coconut laddu ವನ್ನು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಈ coconut laddu ವನ್ನು. ನಾನು ಇಲ್ಲಿ ಮೊದಲಿಗೆ ಒಂದು ಪ್ಯಾನನ್ನು ತೆಗೆದುಕೊಂಡು ಅದು ಸ್ಟವ್ ಮೇಲೆ ಇಟ್ಟುಕೊಂಡು ಅದಕ್ಕೆ ಎರಡು ಚಮಚ ತುಪ್ಪವನ್ನು ಹಾಕ್ತಾ ಇದ್ದೀನಿ. ಆ ತುಪ್ಪವನ್ನು ಚೆನ್ನಾಗಿ ಕರಗಿದ ಮೇಲೆ ನೋಡಿ, ಇವಾಗ ಚೆನ್ನಾಗಿ ಕರಗಿದೆ. ಅದಕ್ಕೆ ನಾನು ಇಲ್ಲಿ ಎರಡು ಬಟ್ಟಲು coconut ತುರಿಯನ್ನು ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಕೊಬ್ಬರಿ ಇದ್ದರೆ ಅದು ಅದನ್ನು ಮಿಕ್ಸಿ ಮಾಡಿಕೊಂಡು coconut ಪೌಡರ್ ಮಾಡಿಕೊಳ್ಳಬಹುದು. ಇಲ್ಲಾಂದರೆ ಅಂಗಡಿಯಲ್ಲಿ ಸಾಧಾರಣವಾಗಿ ಸಿಗುತ್ತದೆ. ಇದು ಎಲ್ಲ ಅಂಗಡಿಯಲ್ಲಿ ಈ coconut ಪೌಡರನ್ನು ಸಿಗುತ್ತದೆ, ಅಂಗಡಿಯಿಂದನೂ ತರಬಹುದು. ಇದು ಚೆನ್ನಾಗಿ ನಾವು ತುಪ್ಪದಲ್ಲಿ ಹುರಿದುಕೊಳ್ಳಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರಿದುಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತವೆ ಈ coconut laddu ಮತ್ತು ಮಾಡುವುದಂತೂ ತುಂಬ ಸುಲಭ. ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಈ coconut laddu ರೆಡಿಯಾಗುತ್ತವೆ. ನೋಡಿ, ಇದೇ ಥರ ಕೈ ಬಿಡದೇ ಹುರಿದುಕೊಳ್ಳಿ. ಲೋ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು, ಕೈ ಬಿಡಬಾರ್ದು. ನೋಡಿ, ಈ ಕಲರ್ ಬಂದಿದೆ ನೋಡಿ. ಇವಾಗ ನಾನು ಹಾಲನ್ನು ಹಾಕೋತಾ ಇದ್ದೀನಿ. ಒಂದೂವರೆ ಕಪ್ಪು ಹಾಲನ್ನು ಹಾಕೋತಾ ಇದ್ದೀನಿ. ನೋಡಿ, ಇನ್ನೂ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೋಟಲ್ ಒಂದೂವರೆ ಕಪ್ಪು ಹಾಲು ಹಾಕಿದ್ದೀನಿ. ಮತ್ತು ಇದು ಹಸಿ ಹಾಲನ್ನು ಕಾಯಿಸಿ ಆರಿಸಿದ ಮೇಲೆ ಹಾಕಬೇಕು. ಈ ಹಾಲಿನೊಳಗೆ ನೀರನ್ನು ಹಾಕಬೇಡಿ, ನೀರು ಹಾಕಿ ಕಾಯಿಸಬೇಡಿ. ಅದೇ ಥರ ಕಾಯಿಸಿ ಆರಿಸಿದ ಮೇಲೆ ಹಾಕಿಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತವೆ. ನೋಡಿ, ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು, ಕೈ ಬಿಡದೇ. ಇಲ್ಲಾಂದರೆ ಇದು ತಳ ಹಿಡಿಯುತ್ತದೆ. ಅದಕ್ಕೋಸ್ಕರ ನಾವು ಕೈ ಬಿಡದೇ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಇದು ಸ್ವಲ್ಪ ರವ ರವ ಥರ ಆಗಿದೆ ನೋಡಿ. ಇವಾಗ ನಾವು ಸಕ್ಕರೆಯನ್ನು ಹಾಕಿಕೊಳ್ಳೋಣ ಇದಕ್ಕೆ. ನೋಡಿ, ಎರಡು ಕಪ್ಪು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಒಂದೂವರೆ ಕಪ್ಪು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಂದೂವರೆ ಕಪ್ಪು ಸಕ್ಕರೆ ಇಲ್ಲಿ ಪರ್ಫೆಕ್ಟಾಗಿ ಬರುತ್ತವೆ ಈ ಉಂಡೆ, coconut ಉಂಡೆ. ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದರೆ ನೀವು ಇನ್ನೂ ಸ್ವಲ್ಪ ಆ್ಯಡ್ ಮಾಡಿಕೊಳ್ಳಬಹುದು ಸಕ್ಕರೆ. ಸಕ್ಕರೆ ಹಾಕಿದ ಮೇಲೆ ನಾವು ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಬೇಕು. ನೋಡಿ, ಇವಾಗ ಈ ಥರ ಬಂದಿದೆ ನೋಡಿ. ಅದು ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಅದು ಅಳಸಾಗ್ತಾ ಬರುತ್ತದೆ. ನೋಡಿ, ಈ ಥರ ಆಗಿದೆ. ಇವಾಗ ನಾನು ಮಿಲ್ಕ್ ಪೌಡರನ್ನು ಹಾಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಚಮಚ ಮಿಲ್ಕ್ ಪೌಡರನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಿಲ್ಕ್ ಪೌಡರ್ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಅದಾದಮೇಲೆ ನಾನು ಇಲ್ಲಿ ಸ್ವಲ್ಪ ಇಲಂಚಿ ಪೌಡರನ್ನು ಹಾಕೊಳ್ತಾ ಇದ್ದೀನಿ.
ಕೊನೆಯದಾಗಿ ಒಂದು ಚಮಚ ತುಪ್ಪವನ್ನು ಹಾಕಿದ್ದೀನಿ. ತುಪ್ಪ ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಇಲ್ಲಿ ಟೋಟಲ್ ಮೂರು ಚಮಚ ತುಪ್ಪ ಈ ಲಡ್ಡು ಮಾಡೋದಕ್ಕೆ ಸಾಕಾಗುತ್ತದೆ. ಜಾಸ್ತಿ ಏನು ಹತ್ತೋದಿಲ್ಲ ತುಪ್ಪ. ನೀವು ಮತ್ತೆ ಇವಾಗ ವರಲಕ್ಷ್ಮಿ ಪೂಜೆ ಬರ್ತಾ ಇದೆ, ದೀಪಾವಳಿ ಹಬ್ಬ ಬರ್ತಾ ಇದೆ, ಇದು ಎಲ್ಲ ಹಬ್ಬದ ಹಬ್ಬಕ್ಕೂ ನಾವು ಈ ಥರ ಲಡ್ಡು ಮಾಡ್ಕೊಳ್ಬೋದು. ಅಂಗಡಿಯಿಂದ ತರುವ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ನೋಡಿ, ಇದು ಇವಾಗ ರೆಡಿಯಾಗಿದೆ. ನಾವು ಈ ಥರ ಉಂಡೆಯನ್ನು ಕಟ್ಕೊಳ್ಳಬೇಕು. ಮತ್ತು ತೆಂಗಿನ ತುರಿಯನ್ನು ಹಚ್ಕೊಂಡು ಈ ಥರ ಕಟ್ಕೊಳ್ಳಿ. ತುಂಬ ನೋಡೋದಕ್ಕೂ ತುಂಬ ಸುಂದರವಾಗಿರುತ್ತವೆ ಮತ್ತು ತಿನ್ನುವುದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತವೆ. ನೋಡಿ, ಈ ಥರ ಮಾಡಿಕೊಂಡು ತೆಂಗಿನ ತುರಿ ಹಚ್ಚ ಹಚ್ಚಬೇಕು ಮೇಲಿಂದ. ಇದೇ ಥರ ನಾವು ಎಲ್ಲ ಲಡ್ಡುವನ್ನು ಇದೇ ಥರ ಕಟ್ಟಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಸುಂದರ ಕಾಣಿಸ್ತಾ ಇದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಮಾಡಿ ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಒಡೆದು ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಅಂತ. ತುಂಬ ರುಚಿಯಾಗಿರುತ್ತದೆ. ಮತ್ತು ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. Okay, bye bye.